ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನ
ಈ ಕಡೆ ಶರಾವತಿ ಅಂತೂ ಫುಲ್ ನಡಗ್ತಾ ಇರ್ತಾಳೆ. ಅವಾಗ ದೃಷ್ಟಿ ಕೂಡ ಬೇಕು ಅಂತಾನೆ ಅಮ್ಮೋರೆ ಈ ಇಂಪನ ಅಮ್ಮೋರು ಹೋಗ್ತಾ ಇರ್ಬೇಕಾದ್ರೆ ಈ ಒಡವೆನ ಯಾರಿಗೋ ಮನೆಯವ್ರಿಗೆ ಕೊಟ್ಟು ಹೋಗಿರ್ಬೇಕು, ಇಲ್ಲ ಅಂದ್ರೆ ಮನೆಯವ್ರು ಯಾರೋ ಎದುರಿಸ್ಬಿಟ್ಟು ಆ ಒಡವೆನ ಇಸ್ಕೊಂಡಿರ್ಬೇಕು ಅಂತ ಇಲ್ಲಿ ದೃಷ್ಟಿ ಹೇಳಿದ ತಕ್ಷಣ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಶರಾವತಿ ಭಯ ಪಟ್ಕೊಂಡು ಅವತ್ತೇನಾಗಿತ್ತೆ ಅಂತ ನೆನ್ಪ್ ಮಾಡ್ಕೊಳ್ತಾಳೆ. ಆ ಒಡವೆ ಬಾಕ್ಸ್ ನ ದತ್ತು ರೂಮಲ್ಲಿ ತಗೊಂಡ್ ಬಂದು ಈ ಒಡವೆನ ನಮ್ಮಮ್ಮ ಸೊಸೆಗಂತ ಮಾಡ್ಸಿದಾಳೆ, ಇದನ್ನ ನನ್ ರೂಮಲ್ಲಿ ಏನಾದ್ರೂ ಇಟ್ಕೊಂಡ್ರೆ ಕಿಶೋರ್ ನೋಡಿದ್ರೆ ತುಂಬಾನೇ ಕಷ್ಟ ಆಗುತ್ತೆ, ಇದನ್ನ ದತ್ತ ರೂಮಲ್ಲಿ ಇಡೋದೇ ಸರಿ, ದತ್ತ ಹೇಗಿದ್ರು ಕೂಡ ನೋಡೋದಿಲ್ಲ, ನೋಡಿದ್ರು ಕೂಡ ಪ್ರಶ್ನೆ ಮಾಡೋದಿಲ್ಲ ಅಂತ ಅದನ್ನ ದತ್ತ ರೂಮಲ್ಲಿ ಬಚ್ಚಿಟ್ಟಿರ್ತಾಳೆ. ಹಾಗಾಗಿ ಇಲ್ಲಿ ತುಂಬಾನೇ ಭಯ ಪಡ್ತಾ ಇರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಶರಾವತಿ ಎದ್ ನಿಂತ್ಕೊಳ್ತಾಳೆ. ಆವಾಗ ಶರಾವತಿನ ನೋಡ್ಬಿಟ್ಟು ದೃಷ್ಟಿ ಕೂಡ ಏನಾಯ್ತು ಅಮ್ಮೋರೆ ಅಂತ ಕೇಳ್ತಾಳೆ. ಅವಾಗ ಶರಾವತಿ ಕೋಪ ಮಾಡ್ಕೊಂಡು ಓಡೋಗಳು ಮನೆಯವ್ರಿಗೆ ಯಾಕೆನೆ ಒಡವೆ ಬಿಚ್ಕೊಟ್ಟು ಹೋಗ್ತಾಳೆ ಅಂತ ಶರಾವತಿ ಕೇಳಿದಾಗ ಅದನ್ನ ಇಂಪನ ಅಮ್ಮವ್ರೆ ಹೇಳ್ಬೇಕು, ಈ ಸತ್ಯ ಅವ್ರಿಗೆ ಗೊತ್ತಿರೋದು ಅಂತ ದೃಷ್ಟಿ ಹೇಳ್ದಾಗ, ಯಾಕೆ ಅಂದ್ರೆ ಈ ಒಡವೆನ ಇಂಪನಗೆ ಹಾಕಿದ್ದು ಬೇರೆ ಯಾರು ಅಲ್ಲ, ನೇತ್ರ ಅವರು ಅಂತ ಇಲ್ಲಿ ದೃಷ್ಟಿ ಹೇಳಿದ ತಕ್ಷಣ ನೇತ್ರ ಶರಾವತಿ ಮತ್ತೆ ಶಾಕ್ ಆಗ್ಬಿಡ್ತಾರೆ. ಅಮ್ಮವ್ರೆ ಅಂದ್ರೆ ಹಬ್ಬಕ್ಕ ಅವರಿಗೆ ಅವತ್ತು ನೀವು ಸಾವುಕಾರನ ಮಾತಾಡ್ಸಿ ಬರ್ತಾ ಇದ್ರಿ, ಅವಾಗ ನೇತ್ರ ಅವರು ಕೂಡ ನಿಮ್ಗೆ ಸಿಕ್ರು, ಅವಾಗ ಅವ್ರು ಏನ್ ಹೇಳಿದ್ರು ಅಂತ ನಿಮ್ಗೆ ನೆನ್ಪಿದೆ ತಾನೆ ಅಂದಾಗ ಇಲ್ಲಿ ಹಬ್ಬಕ್ಕ ಅವರು ಕೂಡ ನೆನ್ಪ್ ಮಾಡ್ಕೊಳ್ತಾರೆ. ಏನಿಲ್ಲ ಅಮ್ಮ, ಅಕ್ಕ ಇಂಪನ ಹತ್ರ ಮಾತಾಡ್ತಾ ಒಡವೆ ಹಾಕು ಅಂತ ಹೇಳಿದ್ಲು, ಒಡವೆನ ಹಾಕ್ದೆ ಅಂತ ನೇತ್ರ ಹೇಳ್ದಾಗ ಅಲ್ಲಿ ಇಂಪನ ಒಡವೆ ಹಾಕೊಂಡಿದ್ದು ಕೂಡ ಹಬ್ಬಕ್ಕ ಅವರು ನೋಡಿರ್ತಾರೆ. ಅದನ್ನ ನೆನ್ಪ್ ಮಾಡ್ಕೊಂಡು ಹೌದು ಅವತ್ತು ಮದ್ವೆ ದಿನ ಇಂಪನ ಒಡವೆನ ಹಾಕೊಂಡಿರೋದು ನಾನೇ ನೋಡಿದ್ದೆ ಅಂತ ಹೇಳ್ತಾಳೆ. ಆವಾಗ ಈ ಕಡೆ ದೃಷ್ಟಿ ಕೂಡ ಓಡೋಗೋರು ಒಡವೆ ಸಮೇತನೇ ಓಡೋಗ್ಬೇಕಿತ್ತು, ಆದ್ರೆ ಒಡವೆ ಬಿಚ್ಚಿಟ್ಟು ಯಾಕೆ ಹೋದ್ರು ಅಂತ ದೃಷ್ಟಿ ಪ್ರಶ್ನೆ ಮಾಡಿದಾಗ ಅವಾಗ ಶರಾವತಿ ಕೋಪ ಮಾಡ್ಕೊಂಡಿರೋದನ್ನ ನೋಡ್ಬಿಟ್ಟು, ಯಾಕೆಂದ್ರೆ ಇಂಪನ ಅಮ್ಮವ್ರು ಈ ಒಡವೆನ ಬಿಚ್ಚಿಟ್ಟಿದ್ದು ಅರಮನೆಯಲ್ಲಿ, ಅರಮನೆಯಲ್ಲಿ ಬಿಚ್ಚಿಟ್ಟಿರೋ ಒಡವೆ ಈ ಮನೆ ಬರೋಕೆ ಹೇಗ್ ಸಾಧ್ಯ, ಅದ್ರಲ್ಲೂ ಅವ್ರ ಕಬೋರ್ಡ್ ಅಲ್ಲಿ ಈ ಒಡವೆ ಹೇಗ್ ಬಂತು, ಯಾರು ಇದನ್ನ ಮನೆಯವರು ಇಸ್ಕೊಂಡಿರ್ಬೇಕು ಅಂತ ದೃಷ್ಟಿ ಹೇಳಿದ ತಕ್ಷಣ ಶರಾವತಿ ಕೂಡ ಈ ದೃಷ್ಟಿ ಏನ್ ಮಾತಾಡ್ತಾ ಇದೀಯ, ಮನೆಯವ್ರ ಮೇಲೇನೆ ಅನುಮಾನ ಪಡ್ತೀಯ ಅಂದಾಗ ಈ ಕಡೆ ಕಿಶೋರ್ ಅವರು ಕೂಡ ಮಿಡಲ್ ಅಲ್ಲಿ ಬಂದ್ಬಿಟ್ಟು ಹೌದಮ್ಮ ದೃಷ್ಟಿ ಏನ್ ಮಾಡ್ತಾ ಇದೀಯ ನೀನು, ಮನೆಯವ್ರ ಮೇಲೆ ಯಾಕಮ್ಮ ಅನುಮಾನ ಪಡ್ತೀಯ ಅಂತ ನಾಟಕ ಮಾಡಿ, ಆದ್ರೂ ಶರು ದೃಷ್ಟಿ ಹೇಳ್ತಾ ಇರೋದು ಪಾಯಿಂಟ್ ಕರೆಕ್ಟ್ ಆಗೇ ಇದೆ ತಾನೆ, ಅಲ್ಲ ಅರಮನೆಯಲ್ಲಿ ಇರುವ ಒಡವೆಗಳು ಇಲ್ಲಿಗೆ ನಡ್ಕೊಂಡ್ ಬರಕಂತೂ ಸಾಧ್ಯ ಇಲ್ಲ, ಯಾರು ಆ ಒಡವೆನ ತಗೊಂಡ್ ಬಂದು ಸೇಫ್ ಆಗಿ ದತ್ತ ರೂಮಲ್ಲಿ ಇಟ್ಟಿರ್ಬೇಕು, ಅದು ದತ್ತ ರೂಮಲ್ಲಿ ಒಡವೆ ಇಡ್ತಾರೆ ಅಂದ್ರೆ ಯಾವುದೇ ಭಯ ಇಲ್ದೇನೆ ಈ ಮನೆಯಲ್ಲಿ ಓಡಾಡೋ ಅಂತವ್ರೆ ತಾನೇ ದತ್ತ ರೂಮಲ್ಲಿ ಹೋಗಿ ಒಡವೆನ ಇಡೋಕೆ ಸಾಧ್ಯ ಅಂತ ಇಂಡೈರೆಕ್ಟ್ ಆಗಿ ಶರುಗೆ ಹೇಳ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡ್ಬಿಟ್ಟು ಈ ಕಡೆ ಶರಾವತಿ ಅಂತೂ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಯಾರು ಈ ಒಡವೆನ ಇಸ್ಕೊಂಡಿರೋದು ಅಂತ ಕೇಳ್ದಾಗ ಈ ಕಡೆ ದತ್ತ ಕೋಪ ಮಾಡ್ಕೊಂಡು, ಸಾಕು ಸ್ವಲ್ಪ ನಿಲ್ಲಿಸ್ತೀರಾ, ಯಾವುದೇ ಕಾರಣಕ್ಕೂ ಅವಳ ಹೆಸರು ಈ ಮನೆಯಲ್ಲಿ ಓಡಾಡ್ಬಾರ್ದು, ಅಮ್ಮನ್ ಮನ್ಸಿಗೆ ಯಾವುದೇ ಕಾರಣಕ್ಕೂ ನೋವು ಆಗ್ಬಾರ್ದು, ಆ ಒಡವೆ ಇಲ್ಲಿಗೆ ಹೇಗ್ ಬಂತು, ಯಾರ್ ತಗೊಂಡ್ ಬಂದ್ರು, ಯಾರ್ ಇಟ್ರು, ಯಾವ ವಿಚಾರನೂ ಬೇಕಾಗಿಲ್ಲ, ಅಮ್ಮಗೆ ಆ ಒಡವೆ ಮೇಲೆ ಸೆಂಟಿಮೆಂಟ್ ಜಾಸ್ತಿ ಇತ್ತು, ಆ ಒಡವೆ ಇವಾಗ ಸಿಕ್ಕಿದೆ ತಾನೆ, ಯಾರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದು ಬೇಡ ಅಂತ ದತ್ತ ಆ ವಿಚಾರನ ಅಲ್ಲಿಗೆ ಕೈ ಬಿಟ್ಬಿಡ್ತಾರೆ. ಅವಾಗ ಹಬ್ಬಕ್ಕ ಅವರು ಮಾತಾಡ್ತಾ ಇರ್ಬೇಕಾದ್ರೆ ದೃಷ್ಟಿ ಇನ್ನೇನು ಹೋಗ್ತಾ ಇರ್ತಾಳೆ. ಅವಾಗ ಹಬ್ಬಕ್ಕ ಕರ್ದ್ಬಿಟ್ಟು ದೃಷ್ಟಿ ನಿಂತ್ಕೊ ಅಂತ ಹೇಳ್ತಾರೆ. ಈ ಕಡೆ ಹೇಮಾ ಅಂತೂ ಒಡವೆಗೆ ಆಸೆ ಪಟ್ಟು, ಅಮ್ಮ ಆ ಒಡವೆ ನನಗೆ ಕೊಡೋಕ್ ಬರ್ತೀಯ ಅಂತ ಕೇಳ್ತಾ ಇರ್ಬೇಕಾದ್ರೆ ದೃಷ್ಟಿ ಬಾರಮ್ಮ ಇಲ್ಲಿ ಅಂತ ಹೇಳ್ಬಿಟ್ಟು ತಗೋ ಈ ಒಡವೆನ ಅಂತ ಹೇಳ್ದಾಗ ಅಮ್ಮವ್ರೆ ನನ್ಗ ಅಂತ ದೃಷ್ಟಿ ಶಾಕ್ ಆಗ್ತಾಳೆ. ಅವಾಗ ಹೇಮ ಶರಾವತಿ ಫುಲ್ ಕೋಪ ಮಾಡ್ಕೊಂಡು ದೃಷ್ಟಿನ ನೋಡ್ತಾ ಇರ್ತಾರೆ. ಅವಾಗ ಹಬ್ಬಕ್ಕ ಅವರು ಕೂಡ, ಹೌದಮ್ಮ ದೃಷ್ಟಿ, ಇದು ದತ್ತನ ಮದ್ವೆ ಆಗೋ ಹೆಂಡ್ತಿಗೋಸ್ಕರ ಈ ಒಡವೆನ ನಾನು ಮಾಡಿಸಿದ್ದು, ಇವಾಗ ದತ್ತ ಹೆಂಡ್ತಿ ನೀನೇ, ಇದು ನಿನ್ಗೆ ಸೇರ್ಬೇಕಾಗಿರೋದು ಅಂದಾಗ ಅಯ್ಯೋ ಅಮ್ಮವ್ರೆ ನನ್ಗೆ ಈ ಒಡವೆ ಬೇಡ ಅಂತ ಹೇಳ್ತಾಳೆ. ಆಗಲ್ಲ ದೃಷ್ಟಿ, ನೀನ್ ಇವಾಗ ಈ ಪಾಟೀಲ್ ಮನೆತನದ ಸೊಸೆ, ಈ ಒಡವೆ ನಿನ್ಗೆನೆ ಸೇರ್ಬೇಕು ಅಂದಾಗ ಬೇಡ ಅಮ್ಮವ್ರೆ ಈ ಒಡವೆ ನಾನ್ ತಗೊಳಲ್ಲ ಅಂತ ಹೇಳ್ತಾಳೆ. ಅವಾಗ ಕಿಶೋರ್ ಕೂಡ ಯಾಕಮ್ಮ ದೃಷ್ಟಿ ಅಮ್ಮವ್ರ ಮನ್ಸಿಗೆ ನೋವು ಮಾಡ್ತೀಯ ಅಂತ ಹೇಳ್ದಾಗ ಅಯ್ಯೋ ಅಣ್ಣ ಅವ್ರ ಮನ್ಸಿಗೆ ನೋವು ಮಾಡ್ಬೇಕು ಅಂತ ಅಲ್ಲ, ಈ ಒಡವೆ ನನಗೆ ಬೇಡ ಅಂತ ಹೇಳ್ದಾಗ ಸರಿ ಅಮ್ಮ ಆಯ್ತು ದೃಷ್ಟಿ ಅಂತ ಇನ್ನೇನ್ ಮಾತಾಡ್ತಾ ಇರ್ಬೇಕಾದ್ರೆ ಅಮ್ಮ ಅವಳಿಗೆ ಯಾಕಮ್ಮ ಒತ್ತಾಯ ಮಾಡ್ತೀಯ, ಅವಳಿಗೆ ಬೇಡ ಅಂತ ಬಿಡು ಅಂತ ಹೇಳ್ದಾಗ ಫುಲ್ ಹಬ್ಬಕ್ಕ ಅವರು ಕೋಪ ಮಾಡ್ಕೊಂಡು ಹೇಮ ಅವ್ರನ್ನ ನೋಡ್ತಾರೆ. ಹೋಗಮ್ಮ ದೃಷ್ಟಿ, ಇದನ್ನ ನಿನ್ ರೂಮ್ ಅಲ್ಲಿ ಎತ್ತಿಡು ಅಂತ ಹೇಳ್ದಾಗ ಹೌದಮ್ಮ ದೃಷ್ಟಿ ನಿನ್ ರೂಮ್ ಅಲ್ಲಿ ಹುಷಾರಾಗಿ ಎತ್ತಿಡು, ಅಲ್ಲಿ ಇಲ್ಲಿ ಎಲ್ಲೂ ಇಡಕ್ ಹೋಗ್ಬೇಡ ಈ ಒಡವೆನ ಸರಿ ಅಂತ ಕಿಶೋರು ಶರಾವತಿನ ನೋಡ್ಕೊಂಡು ಹೇಳ್ತಾ ಇರ್ತಾರೆ. ಈ ಕಡೆ ದೃಷ್ಟಿ ಕೂಡ ಒಡವೆನ ತಗೊಂಡ್ ಬರ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಕಿಶೋರ್ ಕೂಡ ಬರ್ತಾರೆ. ಬಂದಿದ ತಕ್ಷಣ ದೃಷ್ಟಿ ಕೂಡ ಕಿಶೋರಣ್ಣ ಈ ಒಡವೆನ ಮನೆಯವ್ರ ಮುಂದೆ ತಗೊಂಡ್ ಬಂದು ಮನೆಯವರೇ ಈ ಒಡವೆನ ಇಸ್ಕೊಂಡಿರೋದು ಅಂತ ಹೇಳಿರೋದಕ್ಕೆ ನಿಮ್ಗೇನಾದ್ರೂ ಬೇಜಾರಾಯ್ತಾ ಅಂದಾಗ ಅಯ್ಯೋ ನನ್ಗೆ ಯಾಕಮ್ಮ ಬೇಜಾರಾಗುತ್ತೆ ಅಂತ ಕಿಶೋರ್ ಹೇಳ್ತಾರೆ. ಯಾಕೆಂದ್ರೆ ಯಾವಾಗ್ಲೂ ಕೂಡ ಶರಾವತಿ ಅಮ್ಮವ್ರು ಚಿಕ್ಕಮ್ಮವ್ರು ನಮ್ಮಿಬ್ಬರನ್ನು ಕೂಡ ಕೈ ಮುಷ್ಟಿಯಲ್ಲಿ ಇಟ್ಕೊಂಡಿದೀನಿ, ಅವ್ರು ಹೇಗ್ ಆಟ ಆಡ್ಸಿದ್ರು ಕೂಡ ನಾವ್ ಆಟ ಆಡ್ತೀವಿ ಅನ್ನೋ ತರ ಮಾಡ್ತಾರೆ, ಅದಕ್ಕೆ ಈ ಸತ್ಯನ ಆಚೆ ತಂದು ಅವ್ರಿಗೆ ಭಯ ಪಡಿಸ್ಬೇಕು ಅಂತಾನೆ ಇದನ್ನ ಅಮ್ಮವ್ರ ಮುಂದೆ ತಗೊಂಡ್ ಬಂದೆ ಅಂದಾಗ ಸರಿಯಾಗಿ ಮಾಡ್ದೆ ದೃಷ್ಟಿ, ಅವಾಗ ಅವಾಗ ಅವ್ರಿಗೆ ಈ ತರ ಟ್ರೀಟ್ಮೆಂಟ್ ನ ಕೊಡ್ತಾ ಇರ್ಬೇಕು, ಅವಾಗಾದ್ರೂ ಅವರು ಬದ್ಲಾಗ್ತಾರೇನೋ ನೋಡ್ಬೇಕು ಅಂದಾಗ ಹೌದು ಕಿಶೋರಣ್ಣ, ಈ ತರ ಏನಾದ್ರೂ ಮಾಡೋದ್ರಿಂದ ನಾವು ಕೂಡ ನಮ್ ತಂಟೆಗ್ ಬಂದ್ರೆ ಏನಾದ್ರೂ ಮಾಡ್ತೀವಿ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು, ಅದಕ್ಕೋಸ್ಕರನೇ ಇದನ್ನ ಮಾಡ್ದೆ ಅಂತ ಹೇಳ್ದಾಗ ಸರಿಯಮ್ಮ ಆಯ್ತು ಹುಷಾರಾಗಿ ಎತ್ತಿಡು ಅಂತ ಕಿಶೋರು ದೃಷ್ಟಿಗೆ ಹೇಳ್ತಾರೆ. ಅದೇ ಟೈಮಲ್ಲಿ ಇಲ್ಲಿ ಬಜರಂಗಿ ಕೂಡ ಕಿಚನ್ ನಲ್ಲಿ ಮಾತಾಡ್ತಾ ಇರ್ತಾನೆ ಫೋನ್ ಅಲ್ಲಿ. ಆವಾಗ ಈ ಕಡೆ ನೇತ್ರ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಬಜರಂಗಿ ಫೋನ್ ನ ಕಟ್ ಮಾಡ್ಬಿಟ್ಟು ಅಲ್ಲಿಂದ ಹೋಗೋಕೆ ಹೋಗ್ತಾ ಇರ್ಬೇಕಾದ್ರೆ ಯಾಕೆ ಹೋಗ್ತಾ ಇದೀಯ ಅಂತ ನೇತ್ರ ಕೇಳ್ತಾಳೆ. ನೀವು ನಿಮ್ ಫ್ರೆಂಡ್ ಜೊತೆ ಮಾತಾಡ್ಬೇಕು ಅಂತ ಬಂದಿದ್ದೀರಾ, ನಾನ್ ಇಲ್ಲಿದ್ರೆ ನಿಮ್ಗೆ ಡಿಸ್ಟರ್ಬ್ ಆಗುತ್ತೆ, ಅದಕ್ಕೆ ಹೋಗ್ತೀನಿ ಅಂತ ಬಜರಂಗಿ ಹೇಳ್ದಾಗ, ನಾನು ಮಾತಾಡೋಕೆ ಬಂದಿರೋದು ನಿಜ, ಆದ್ರೆ ನಿನ್ನ ಹತ್ರ ಅಂತ ಹೇಳ್ದಾಗ ಬಜರಂಗಿ ಅಂತೂ ಫುಲ್ ಶಾಕ್ ಆಗ್ತಾನೆ. ಅದು ದೇವಸ್ಥಾನದಲ್ಲಿ ಅಂತ ಹೇಳೋಕ್ ಬಂದಾಗ ಸಾರಿ Bajrangi, I am really sorry ಅಂತ ಇಲ್ಲಿ ನೇತ್ರ ಹೇಳ್ತಾಳೆ. ಅವಾಗ ಬಜರಂಗಿ ಅಂತೂ ಫುಲ್ ಶಾಕ್ ಆಗ್ಬಿಡ್ತಾನೆ. ಹೌದು, ನಾನು ಪ್ರೀತಿ ಮಾಡ್ತೀನಿ ಅಂತ ನಿನ್ನ ಹತ್ರ ಹೇಳ್ದಾಗಿದ್ದನು ಕೂಡ ಎಲ್ಲನೂ ಬದಲಾವಣೆ ಆಗಿದೆ. ಪ್ರೀತಿ ಅನ್ನೋದು ನಿನ್ ಮನ್ಸಿಗೆ ಬಿಟ್ಟಿರೋದು, ನೀನ್ ಅದನ್ನ ಇಷ್ಟ ಪಡ್ಬೋದು ಅಥವಾ ರಿಜೆಕ್ಟ್ ಕೂಡ ಮಾಡ್ಬೋದು ಅನ್ನೋದು ನನ್ಗೆ ಇವಾಗ ಅರ್ಥ ಆಗಿದೆ. ನಾವಿಬ್ರು ಯಾವಾಗ್ಲೂ ಕೂಡ ಜಗಳ ಮಾಡ್ತಾನೆ ಇದೀವಿ, ಇದ್ರಿಂದ ನಮ್ಗೇನೆ ತೊಂದ್ರೆ ಆಗ್ತಾ ಇದೆ. ಆದ್ರೆ ಇವಾಗ ನಾನ್ ನಿನ್ನ ಪ್ರೀತಿನ ರೆಸ್ಪೆಕ್ಟ್ ಮಾಡ್ತೀನಿ, ಹಾಗೆ ನಿನ್ನ ಹತ್ರ ಏನೆಲ್ಲ ನಡೆದಿದೇನೋ ಅದಕ್ಕೆ ಸಾರಿ ಕೂಡ ಕೇಳ್ತೀನಿ ಅಂತ ನೇತ್ರ ಹೇಳಿದ ತಕ್ಷಣ ಬಜರಂಗಿ ಅಂತೂ ಫುಲ್ ಖುಷಿ ಆಗ್ಬಿಡ್ತಾನೆ. ಆತರ ಸಾರಿ ಕೇಳ್ಬಿಟ್ಟು ನೇತ್ರ ಹೋದಾಗ ಏನೋ ತಪ್ಪೇ ಇಲ್ದೇನೆ ಸಾರಿ ಕೇಳ್ತಾ ಇದ್ದಾರೆ ನೇತ್ರಮ್ಮ ಅವರು. ಏನು ಮಾಡಿದ್ಯಾ ಬಜರಂಗಿ ನೀನು ಅಂತ ಫುಲ್ ಖುಷಿ ಆಗ್ಬಿಟ್ಟು ನೇತ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಹಬ್ಬಕ್ಕ ಅವರು ಕೂಡ ಇಲ್ಲಿ ಆಶ್ರಮಕ್ಕೆ ಹೋಗ್ಬೇಕು ಅಂತ ಬಟ್ಟೆ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಅವಾಗ ದತ್ತ ಕೂಡ ಅಮ್ಮ ಆಶ್ರಮಕ್ಕೆ ಹೋಗ್ಲೇಬೇಕಾ ಅಂದಾಗ ಹೌದು ದತ್ತ ಅಂತ ಹೇಳ್ತಾರೆ. ಅಮ್ಮ ನೀನ್ ಇಲ್ಲಿದ್ದ ಹೋದ್ರೆ ನನ್ಗೆ ಸಮಾಧಾನನೇ ಇರೋದಿಲ್ಲ ಅಂದಾಗ, ನೋಡು ದತ್ತ, ನಾನು ಆಶ್ರಮದಿಂದ ಇಲ್ಲಿಗೆ ಏನ್ ಮಾಡ್ಬೇಕು ಅಂತ ಬಂದಿದ್ನೋ ಆ ಕೆಲ್ಸ ಮುಗ್ದೋಗಿದೆ, ಇವಾಗ ನನ್ ಸಮಾಧಾನಕ್ಕೆ ನಾನು ಆಶ್ರಮಕ್ಕೆ ಹೋಗ್ಲೇಬೇಕು ಅಂತ ಹೇಳ್ತಾರೆ. ಅಮ್ಮ ಈಗ ಬಂದು ಹಾಗೆ ಯಾಕಮ್ಮ ಹೋಗ್ಬೇಕು ಅಂತ ದತ್ತ ಹೇಳ್ದಾಗ, ನೋಡು ದತ್ತ, ನಿಮ್ಮಕ್ಕ ನನ್ಗೆ ಕಾಲ್ ಮಾಡಿ ದತ್ತ ತುಂಬಾ ಬದ್ಲಾಗಿದ್ದಾನೆ, ದೃಷ್ಟಿಗೆ ಅವನು ಶಿಕ್ಷೆ ಕೊಡ್ತಾ ಅವನಿಗೆ ಅವನೇ ಮೃಗವಾಗಿ ಬದ್ಲಾಗ್ತಾ ಇದ್ದಾನೆ, ಅವನ್ನ ನೋಡೋಕ್ ಆಗ್ತಾ ಇಲ್ಲ ಬಾ ಅಂತ ಕಾಲ್ ಮಾಡಿದ್ಲು. ನಾನು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಹಾಗೆ ಅನ್ಕೊಂಡು ಈಗ ಮನೆಗ್ ಬಂದೆ. ಆದ್ರೆ ಯಾವಾಗ ದೃಷ್ಟಿನ ನಿನ್ನ ಒಟ್ಟಾಗಿ ನೋಡಿದ್ನೋ ಆ ಆತಂಕ ಎಲ್ಲ ದೂರ ಆಗಿದೆ. ನಿಮ್ಮಕ್ಕ ನೀನು ಮೃಗುವಾಗಿ ಬದ್ಲಾಗ್ತಾ ಇದೀಯ ಅಂತ ಹೇಳಿದ್ಲು. ಆದ್ರೆ ನಿನ್ನ ಬದಲಾವಣೆ ಮಾಡೋಕೆ ಅವಳು ಏನ್ ಮಾಡಿದಾಳೆ ಅಂತ ಯಾವ್ದನ್ನು ಕೂಡ ಹೇಳಿಲ್ಲ. ಹಾಗೆ ದೃಷ್ಟಿನೂ ಕೂಡ ಅಷ್ಟೇ, ಈ ಮನೆಗೆ ನಿನಗೆ ತಕ್ಕ ಸೊಸೆ ಅಂತ ಹೇಳ್ತಾರೆ. ಅವಾಗ ದತ್ತ ಕೋಪ ಮಾಡ್ಕೊಂಡು, ಅಮ್ಮ ನೀನು ಕೂಡ ಇದೇ ತರ ಮಾತಾಡ್ತಿದೀಯ ಅಲ್ವಾ ಅಂದಾಗ, ಹೌದು ಕಣೋ ದತ್ತ, ಯಾಕೆ ಗೊತ್ತಾ, ಈ ಮನೇಲಿ ನೀನು 10 ಜನ 20 ಜನ ಬಾಡಿ ಗಾರ್ಡ್ ನ ಇಟ್ಟಿರ್ಬೋದು, ಅವ್ರ ಮೇಲೆ ನಂಬಿಕೆನೂ ಕೂಡ ಇಟ್ಟಿರ್ಬೋದು, ಆದ್ರೆ ನಿನ್ನನ್ನ ಕಾಪಾಡಿದ್ದು ಆ ದೃಷ್ಟಿ ಕಣೋ ಅಂತ ಹೇಳ್ತಾರೆ. ಅವಾಗ ಇಂಪನ ಮೇಲೆ ನಾನು ಕ್ಲೀನ್ ಆಗಿ ಅರ್ಥ ಮಾಡ್ಕೊಳ್ತೇನೆ, ತುಂಬಾ ದೊಡ್ಡ ತಪ್ಪನ್ನ ಮಾಡ್ದೆ, ಆದ್ರೆ ಇವಾಗ ದೃಷ್ಟಿ ಮೇಲೆ ನಾನು ಸಂಪೂರ್ಣವಾಗಿ ನಂಬಿಕೆ ಇಟ್ಟಿದ್ದೀನ, ಅವಳನ್ನ ಕರೆಕ್ಟ್ ಆಗಿ ನಾನು ಅಳ್ದಿದ್ದೀನಿ ಅಂತ ಹಬ್ಬಕ್ಕ ಅವರು ಹೇಳ್ತಾರೆ. ನಾನು ಇಂಪನನ್ನ ಅರ್ಥ ಮಾಡ್ಕೊಳ್ದೇನೆ ತಪ್ಪು ಮಾಡ್ದೆ, ಹಾಗೆ ನೀನು ಕೂಡ ದೃಷ್ಟಿನ ಅರ್ಥ ಮಾಡ್ಕೊಳ್ದೇನೆ ತಪ್ಪು ಮಾಡ್ಕೊಳಕ್ಕೆ ಹೋಗ್ಬೇಡ ದತ್ತ. ನನಗೆ ಸೈಲೆಂಟ್ ಎಲ್ಲಾ ವಿಚಾರನೂ ಕೂಡ ಹೇಳ್ದ.
ಅವತ್ತು ಬಾಡಿಗಾರ್ಡ್ ಇದ್ರೂನು ಕೂಡ ನಿನ್ನನ್ನ ಕಾಪಾಡಿದ್ದು ಅದೇ ದೃಷ್ಟಿ ಅಂತ ಹೇಳ್ತಾರೆ. ಹೌದು, ನಾಟಕ ಮಾಡೋರು, ಮೋಸ ಮಾಡೋರು ಯಾವತ್ತೂ ಕೂಡ ಅವ್ರ ಜೀವನ ಪಣಕ್ಕಿಟ್ಟು ನಿನ್ ಮುಂದೆ ಒಳ್ಳೆಯವ್ರಾಗೋಕೆ ಸಾಧ್ಯನೇ ಇಲ್ಲ. ದೃಷ್ಟಿ ಕೂಡ ಅಷ್ಟೇ, ಅವಳು ಅಷ್ಟೆಲ್ಲ ನೀನು ಅವಳಿಗೆ ನೋವು ಮಾಡಿದ್ರು, ಅವಮಾನ ಮಾಡಿದ್ರು ಕೂಡ ನನ್ ಗಂಡನ ಕಾಪಾಡ್ಕೋಬೇಕು ಅಂತ ತಾನೇ ಚಾಕುನ ಚುಚ್ಚಿಸ್ಕೊಂಡ್ಲು. ಸ್ವಲ್ಪನಾದ್ರೂ ಅವಳು ಕೋಪ ಮಾಡ್ಕೊಂಡು ನಾನ್ ಯಾಕೆ ಕಾಪಾಡ್ಬೇಕು ಅಂತ ಯೋಚನೆ ಮಾಡಿಲ್ಲ, ನನ್ ಗಂಡನ್ ಪ್ರಾಣ ಉಳಿಬೇಕು ಅಂತ ಯೋಚನೆ ಮಾಡಿದಾಳೆ. ಅದ್ರಲ್ಲೇ ಗೊತ್ತಾಗುತ್ತೆ ಅವಳು ಈ ಮನೆಗೆ ತಕ್ಕ ಸೊಸೆ ಅಂತ ಹಬ್ಬಕ್ಕ ಅವರು ಹೇಳ್ತಾರೆ. ಇದನ್ನೆಲ್ಲ ದೃಷ್ಟಿ ಕೇಳಿಸ್ಕೊಂಡ್ಬಿಟ್ಟು ತುಂಬಾನೇ ಖುಷಿ ಆಗ್ತಾಳೆ. ಖುಷಿಯಲ್ಲಿ ತುಂಬಾನೇ ಅಳೋಕೆ ಶುರು ಮಾಡ್ತಾಳೆ. ನೋಡು ದತ್ತ, ದೃಷ್ಟಿಗೆ ನಿನ್ ಮೇಲೆ ಪ್ರೀತಿ ಇರೋದಕ್ಕೆನೆ ಅವಳು ಅವತ್ತು ಅವಳ ಪ್ರಾಣನ ಒತ್ತೆ ಇಟ್ಟು ನಿನ್ನನ್ನ ಕಾಪಾಡ್ಕೊಂಡ್ಲು. ಹಾಗೆ ನೇತ್ರ ಬಂದಿರೋ MLA ಮುಂದೆ ಅವಳು ಮನೆ ಕೆಲಸದವಳು ಅಂತ ಹೇಳಿದ್ರು ಕೂಡ ದೃಷ್ಟಿ ಅವತ್ತೇನೆ ಜಗಳ ಮಾಡ್ಬೋದಿತ್ತು. ನಾನ್ ಯಾವ ಕೆಲ್ಸನೂ ಕೂಡ ಮಾಡೋಲ್ಲ, ನೀವೇ ಇದನ್ನೆಲ್ಲ ಮಾಡ್ಕೊಳ್ಳಿ ಅಂತಾನೂ ಕೂಡ ಹೇಳೋಗ್ಬೋದಿತ್ತು. ಆದ್ರೆ ಅವಳು ಆತರ ಮಾಡ್ಲಿಲ್ಲ. MLA ಕುಟುಂಬದವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ಲು, ಒಳ್ಳೆ ಆತಿಥ್ಯನ ಮಾಡಿದ್ಲು. ಇದೆಲ್ಲ ಮಾಡೋಕೆ ಸಾಧ್ಯ ಇರೋದು ಒಳ್ಳೆ ಮನ್ಸಿರೋರ್ಗೆ ಮಾತ್ರ ಅಂತ ಹೇಳ್ತಾರೆ. ಅದೇ ತರ ನೋಡು, ಒಡವೆ ಸಿಕ್ಕಿದ ತಕ್ಷಣ ಆ ಒಡವೆನ ನೇರವಾಗಿ ತಗೊಂಡು ನನ್ನ ಹತ್ರ ಬಂದ್ಲು. ಬಂದಿದ ತಕ್ಷಣ ಅವಳ ಮನ್ಸಲ್ಲಿರೋ ಎಲ್ಲಾ ಪ್ರಶ್ನೆನೂ ಕೂಡ ಆಚೆ ಹಾಕಿದ್ಲು. ಅವಳು ಆ ಒಡವೆ ಅವಳಿಗೆ ಸಿಕ್ಕಾಗ ಅವಳ ಒಡವೆನ ಅವಳೇ ಇಟ್ಕೋಬೋದಿತ್ತು ತಾನೆ, ಅದನ್ನ ನನ್ನ ಹತ್ರ ತಗೊಂಡ್ ಬರೋ ಅವಶ್ಯಕತೆನೇ ಇರ್ಲಿಲ್ಲ. ಆದರೆ ದೃಷ್ಟಿ ಆ ತರ ಮಾಡ್ಲಿಲ್ಲ. ಆ ಒಡವೆನ ತಗೊಂಡ್ ಬಂದು ಅವಳಿಗೆ ಬಂದಿರೋ ಅನುಮಾನನು ಕೂಡ ಹೇಳಿದ್ಲು. ಇದ್ರಲ್ಲೇ ಗೊತ್ತಾಗುತ್ತೆ ಅವಳು ಎಷ್ಟು ನಿಯತ್ತಾಗಿ ಇದ್ದಾಳೆ ಅಂತ. ನಾನು ಅವಳ ಮುಖ ಕೊಡ್ದ ಹಾಗೆ ನಿನ್ನನ್ನ ಯಾವತ್ತೂ ಕೂಡ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ದೆ. ಹಾಗೆ ಬಳ್ಳಾರಿ ಜನದ ಮುಂದೆ ಸೊಸೆ ಅಂತ ಹೇಳ್ತೀನಿ ಅಂದಾಗ ಜಿಂಕೆ ತರ ಓಡಾಡ್ತಾ ಇದ್ಲು. ಅಷ್ಟು ಖುಷಿಯಾಗಿ ಅಲ್ಲಿ ಬಂದಿರೋರೆಲ್ಲರನ್ನು ಕೂಡ ಮಾತಾಡಿಸ್ತಾ ಇದ್ಲು. ಇದೆಲ್ಲದೂ ಕೂಡ ಹೇಗೋ ಸಾಧ್ಯ ಆಗುತ್ತೆ? ಅವಳಿಗೆ ನಿಜವಾಗ್ಲೂ ಕೂಡ ಕೆಟ್ಟ ಮನ್ಸು ಇರೋಕೆ ಸಾಧ್ಯನೇ ಇಲ್ಲ. ಇವಾಗ ನನ್ಗೆಲ್ಲನೂ ಕೂಡ ಅರ್ಥ ಆಗ್ತಾ ಇದೆ ದತ್ತ. ನಾನು ಮೊದ್ಲಿಗೆ ಈ ಮನೆಗ್ ಬಂದಾಗ ನಿನ್ನ ಮತ್ತೆ ದೃಷ್ಟಿನ ದೂರ ಮಾಡೋದೇ ಸರಿ ಅಂತ ಮನೆಗೆ ಬಂದು ಕಾಲಿಟ್ಟೆ. ಆದ್ರೆ ಆ ಕನಕ ದೇವಿನೇ ನಿಮ್ಮಿಬ್ಬರನ್ನು ಕೂಡ ಒಟ್ಟಾಗಿ ಮಾಡಿದಳೆ. ಅವು ಆ ದೇವಿನೇ ಈ ಮದ್ವೆನ ಒಪ್ಕೊಂಡಿದ್ದಾಳೆ ಅಂದ್ಮೇಲೆ ನಾನು ಕೂಡ ಈ ಮದ್ವೆನ ಒಪ್ಕೊಳ್ತೀನಿ, ದೃಷ್ಟಿನೇ ಈ ಮನೆ ಸೊಸೆ ಅಂತ ಹೇಳಿದ ತಕ್ಷಣ ದತ್ತ ಅಂತ ಫುಲ್ ಶಾಕ್ ಆಗ್ತಾನೆ. ಈ ಕಡೆ ದೃಷ್ಟಿ ಅಂತನೂ ಇಲ್ಲಿ ಹಬ್ಬಕ್ಕ ಅವರು ಎಲ್ಲ ಹೇಳಿರೋ ಮಾತನ್ನ ಕೇಳ್ಕೊಂಡು ತುಂಬಾನೇ ಅಳ್ತಾ ಇರ್ತಾಳೆ. ಅಂತೂ ಅಮ್ಮ ಅವ್ರಿಗೆ ನಾನೇನು ಅಂತ ಅರ್ಥ ಆಗಿದೆ ಅಂತ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.